ಒಂದು ನಾಲ್ಕೈದು ಫ್ಲಾಗ್ಶಿಪ್ ಪ್ರೋಗ್ರಾಮ್ಸ್ ಮಾತ್ರ ಚರ್ಚೆ ಮಾಡ್ತಾ ಇದ್ದೇವೆ. ಈಗ ಪ್ರಧಾನ ಕಾರ್ಯದರ್ಶಿಯವರು ಹೇಳಿದಾಗೆ KLR rules ನಾವು ಏನು ಈಗ ನಿನ್ನೆ ಫೈನಲ್ ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಸೊ ಇದರಲ್ಲಿ ಸುಮಾರು ಜನಗಳಿಗೆ ಸಂಬಂಧಿಸಿದಂಥ ವಿಷಯಗಳು ಇದರಲ್ಲಿ ಇದ್ದಾವೆ. ರೆವಿನ್ಯೂ ಕೋರ್ಟ್ ಅನ್ನ ಎಷ್ಟು ದಿನ ಬರೀ ಸರ್ಕ್ಯುಲರ್ ಮೇಲೆ ಕೆಲವು ನಡೀತಾ ಇತ್ತು, ಈಗ ರೂಲ್ಸ್ ಅಲ್ಲಿ ತಗೊಂಡು ಬಂದು ರೆವಿನ್ಯೂ ಕೋರ್ಟ್ ಅನ್ನ ಹೇಗೆ ಕಂಡಕ್ಟ್ ಮಾಡಬೇಕು ಅನ್ನೋ ವಿಷಯಗಳನ್ನು ಕೂಡ ರೂಲ್ಸ್ ಅಲ್ಲಿ ತಂದಿದ್ದೇವೆ. ಹಾಗೂ ಅಡ್ಮಿಷನ್ ಕೂಡ ಇಷ್ಟು ದಿನ ಬಹಳ ಸ್ಟ್ಯಾಂಡರ್ಡ್ಸ್ ಇರಲಿಲ್ಲ, ಒಂದು ರೀತಿ ಮನಸ್ಸೋ ಇಚ್ಛೆ ಅಡ್ಮಿಷನ್ ಆಗ್ತಾ ಇತ್ತು. ಅಡ್ಮಿಷನ್ಗೂ ಈಗ ಕ್ರೈಟೀರಿಯಾ ಸೆಟ್ ಮಾಡಿದೆ. ಮತ್ತು RCCMS system ಏನಿದೆ ಅದರಲ್ಲಿ ಇವೆಲ್ಲವನ್ನು ಅಡಾಪ್ಟ್ ಮಾಡಿಕೊಂಡಿದ್ದೇವೆ, ಅಂದ್ರೆ ಅದನ್ನ ಅನುಷ್ಠಾನ ಮಾಡಿಕೊಂಡಿದೆ. ಸೊ ಕೇಸ್ ಅಡ್ಮಿಟ್ ಆಗಬೇಕಾದ್ರೆ ಕಾನೂನು ಪ್ರಕಾರ ಇರಬೇಕು ಅನ್ನುವಂಥ ಅಂಶಗಳನ್ನ RCCMS ಅಲ್ಲಿ ತಗೊಂಡು ಬಂದು ಅದಕ್ಕೆ ಈಗ ಲೀಗಲ್ ಬ್ಯಾಕಿಂಗ್ ಅನ್ನು ಕೂಡ ಕೊಟ್ಟಿದ್ದೇವೆ. ಜೊತೆಯಲ್ಲಿ ಟ್ರಯಲ್ ಬೇಸಿಸ್ ಅಲ್ಲಿ ಕೆಲವು ರೆವಿನ್ಯೂ ಕೋರ್ಟ್ಸ್ ಅನ್ನ ಲೈವ್ ವೆಬ್ಕಾಸ್ಟಿಂಗ್ ಮಾಡೋದು ಮತ್ತು ವಾದಿಗಳು ಪ್ರತಿವಾದಿಗಳು VC ಮುಖಾಂತರ ಭಾಗವಹಿಸ್ಲಿಕ್ಕೆ, ಸೊ that ಅವರು ನಮ್ಮ ಆಫೀಸ್ಗೆ ಬರ್ಬೇಕಂತಿಲ್ಲ, ಅವರು ಅವರವರ ಸ್ಥಳದಿಂದ ವಿಡಿಯೋ ಮುಖಾಂತರ ಭಾಗವಹಿಸ್ಲಿಕ್ಕೂ ಕೂಡ ಒಂದು ಕಾನೂನಲ್ಲಿ ಈಗ ಅವಕಾಶ ಮಾಡಿಕೊಂಡಿದ್ದೀವಿ. ಅದನ್ನು ಕೂಡ ಕೆಲವು ದಿನದಲ್ಲಿ ಈಗ ಇಂಪ್ಲಿಮೆಂಟೇಷನ್ಗೆ ತರ್ತೇವೆ. ಇನ್ನು ಕನ್ವರ್ಷನ್ದು ಕೂಡ ಆಟೋಮ್ಯಾಟಿಕ್ ಕನ್ವರ್ಷನ್ನು ಈಗ ನಿನ್ನೆ ಫೈನಲ್ ಗೆಜೆಟ್ ಆಗಿದೆ, ಸಾಫ್ಟ್ವೇರು ರೋಲ್ ಔಟ್ ಆಗುತ್ತೆ. ಮತ್ತು ಈ ರಿನ್ಯೂವಬಲ್ ಎನರ್ಜಿಗೆ ಕನ್ವರ್ಷನ್ ಅನ್ನ ತೆಗೆದಾಕಿರುವಂತಹದ್ದು ಹಾಗೂ ಅಪ್ ಟು 2 ಏಕರ್ಸ್ ಇದು ಕನ್ವರ್ಷನ್ ಬೇಕಾಗಿಲ್ಲ. ಯಾವುದಕ್ಕೆ? Only for small scale industry as defined by the Department of Industries.
Industrial policy.
Because ಇದನ್ನ ತುಂಬಾ ಜನ ಆಲ್ರೆಡಿ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾ ಇದ್ದಾರೆ, ಅಪ್ ಟು 2 ಏಕರ್ಸ್ ಏನಕ್ಕೂ ಬೇಕಾಗಿಲ್ಲ ಅಂತ. Only for agro based industries and only for small scale industries, ಇವಕ್ಕೆ ಮಾತ್ರ ನಾವು ಕನ್ವರ್ಷನ್ ಇಂದ ವಿನಾಯಿತಿಯನ್ನ ಕೊಟ್ಟಿದ್ದೇವೆ. ಸೊ ಇವು ಇಷ್ಟು ಕೂಡ ಈ ನಿನ್ನೆ ಫೈನಲ್ ನೋಟಿಫಿಕೇಶನ್. ಅದರ ಜೊತೆಗೆ ಇನ್ನು ಭೂ ಸುರಕ್ಷಾಗೆ ಈಗ ಒಂದು ಲೀಗಲ್ ಸ್ಯಾಂಕ್ಟಿಟಿ ಕೊಟ್ಟಿದ್ದೇವೆ, digital issuance of ರೆಕಾರ್ಡ್ಸ್ ಡಿಜಿಟಲಿ ಸರ್ಟಿಫೈಡ್ಗೆ. ಯಾರು ಕಸ್ಟೋಡಿಯನ್ ಆಫ್ ರೆಕಾರ್ಡ್ಸ್ ಯಾರು ಅನ್ನೋದನ್ನ ಡಿಫೈನ್ ಮಾಡಿದ್ದೇವೆ. ಸೊ ಸೆಕ್ರೆಟರಿ ಅವರು ಹೇಳಿದಾಗೆ ಸ್ವಲ್ಪ ಬಹಳ ವರ್ಷಗಳ ನಂತರ ನನ್ನ ಪ್ರಕಾರ ಇದು not a comprehensive revision, but it is the largest revision in decades. So ಹಾಗಾಗಿ ಇರೋದ್ರಿಂದ ಇದನ್ನ ಎಲ್ಲರೂ ಸೆನ್ಸಿಟೈಸ್ ಆಗ್ಬೇಕಾಗುತ್ತೆ, ಅರ್ಥ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ಬಹುತೇಕ 99% ಎಲ್ಲ ಪ್ರೋ ಪೀಪಲ್ ಇನಿಷಿಯೇಟಿವ್ಸ್ ಇದಾವೆ, ಆಡಳಿತ ಸುಧಾರಣೆ ಒಳಗೊಂಡಿದೆ. Is of governance ಮುಖ್ಯ ಇದರ ಡ್ರೈವಿಂಗ್ ಫೋರ್ಸ್ ಇದೆ. ಸೊ ಹಾಗಾಗಿ ಇವುಗಳನ್ನ ನಿಮ್ಮ ಹಂತದಲ್ಲಿ ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು, ಬೇರೆಯವರೆಗೂ ಅರ್ಥ ಮಾಡಿಸ್ಬೇಕು. ಇದನ್ನ ದಯವಿಟ್ಟು ಮೇಜರ್ ಇನಿಷಿಯೇಟಿವ್ ಆಗಿದೆ, ಅದನ್ನ ತಾವೆಲ್ಲರೂ ಕೂಡ ಗಂಭೀರವಾಗಿ ತೆಗೆದುಕೊಳ್ಬೇಕು.